ಲೇ ಗುಂಡ, ಅವ್ನ್ ಯಾವಲೇ ನೀ ಬರೀ ಮೈ ಮೇಲೆ ಹತ್ತು ಕುಂದಿರ್ತೇನೆ ಅಂತೆಲ್ಲ.
ಹೇಳಲೇ. ಮತ್ ನಂಗ್ ಕಾಲ್ ನಡ್ಯಾಕ ಕಾಲ್ ನುಸ್ತಾವ.
ಏನ್ ಕಾಲ್ ನೋಸ್ತಾವ? ಕಾಲೇಜ್ಗೆ ಎದಕ್ ಹೋಗಿಲ್ಲ? ದನ ಕಾಯಕ್ ಹೋಗ್ತೇನ?
ನೀ ನನಗ್ ಕಾಳಜಿ ಫ್ರೆಂಡ್ ಅದಿ, ನಿನ್ನ ಬಿಟ್ಟು ಎಲ್ಲಿ ಹೋಗ್ತಾನೆ ನಾನು?
ಕಾಳಜಿ ಫ್ರೆಂಡ್ ಆಯ್ತೆ. ಈಗ ನಡ್ಕೊಂತಿ ಇವತ್ತೊಂದ್ ದಿವ್ಸ ನೀ ಕಾಲೇಜಿಗೆ ಹೋಗ, ನಂದೊಂದಿಟ್ ಕೆಲ್ಸ ಐತ್ಲಿ.
ನೀ ಹಿಂಗ್ ಯಾಕ್ ಮಾಡತ್ತಿ?
ಏನಿಲ್ಲ, ಒಂದಿಟ್ ಕೆಲ್ಸ ಐತಿ ನಿಮ್ ಕಾಲೇಜಿನಾಗಿಂದ ಒಂದಿಟ್ ಕಾಲೇಜ್ ಐತಿ, ನೀ ಹೋಗ್ಲಿ.
ನನಗ ಹಿಂಗ್ ಕಾಲ್ ನೋಯ್ತಾವ, ಕರ್ಕೊಂಡ್ ಹೋಗ.
ಏ ನಡಿಲೇ ಬಾಡ ನಡಿ. ಇವತ್ ಲಕ್ಷ್ಮಿ ಬಂದಾಳ, ಆಕಿ ಹೆಂಗಾರ ಮಾಡಿ ಹೇಳಬೇಕ ಇವತ್ತ ನಾನು ಮಾಡ್ತಿಲ್ಲ ಅಂತೇಳಿ ಹೋಗ್ಬೇಕ. ನಾ ಹೇಳ್ತೀನಿ. ಲಕ್ಷ್ಮಿ ನೀ ಇಲ್ಲ, ಅಪ್ಪ ಬಂದ್ ಕುಂತಾಳಲ್ಲ ಆಲ್ರೆಡಿ. ಏನಂತಾಳ ಏನ ಇವತ್ ಅಂಕರ್ ಆಕಿಗೆ ಹೇಳತ್ತೇನೆ ನಾನು ಮಾಡಂತೇಳಿ. ಹಾಯ್ ಲಕ್ಷ್ಮಿ,
ಹಾಯ್ ಶೇಕು, ಇಷ್ಟೊತ್ ಲೇಟ್ ಆಗ.
ಇದ್ಯಾರ್ದು?
ಇದ್ ನಮ್ಮ ಮಾಮಾರ್ದ.
ನಿಮ್ಮ ಅಮ್ಮ ಮತ್ತಾಡದ?
ಆ.
ಏ, ಇಲ್ಲ, ಮತ್ತ ತಗೊಂಬಂದ
ಹೊಸ ತಗೊಂಬಂದ.
ಹೊಸ ನಿಂಗ ತರ್ತಿರ್ಬೇಕವ. ಲಕ್ಷ್ಮಿ, ಹಾ ಲಕ್ಷ್ಮಿ, ನಾನ್ ಹಿಂಗ ಏನೋ ಒಂದ್ ಹೇಳ್ಬೇಕ, ಬಾಳ ದಿವಸದಿಂದ ಹೇಳ್ಬೇಕನ್ನ ಹೇಳಿ ನಾನ್ ಹಿಂಗ್ ಮಾಡ್ಬೇಕನ್ನತೀನಿ.
ಚೆನ್ನಾಗೈತಿ. ಹೇಳು. ಹೇಳು. ಹಾ. ಹಾ, ಏನದ?
ಏ ಪ್ರೀತಿ, ಪ್ರೀತಿ ಲಕ್ಷ್ಮಿ, ನೀನ್ ಹಂಗ್ ಮಾಡ್ತಿ?
ಪ್ರೀತಿ. ಮತ್ತೇನು?
ಪ್ರೀತಿ ಮಾಡ ಮಾಡ್ತಿ?
ಮಾಡ್ತೀನಿ.
ಮತ್ ನಿಮ್ಮ ಅಮ್ಮ ಏನ್ ಅನ್ನೋದಿಲ್ಲಲ್ಲ?
ನಮ್ಮ ಮಾಮ ಅವಂಗ ಇನ್ನೊಂದ್ ಆಡ್ ಮರಿ ಕೊಡ್ಸಿದ್ರೆ ಸಾಕು, ಏನ್ ಅನ್ನೋದಿಲ್ಲ.
ಟ್ರರ್ರ್ ಬ್ಯಾ ಅಂದ್ಬಿಡ್ತಾನು.
ಹ್ಮ್ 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 ಇದ್ದೀನಿ.
ಇನ್ ನೋಡಿಲ್ಲಿ. ಆಯ್ತ್ ಲಕ್ಷ್ಮಿ, ಹೋಗುನ? ಹಾ, ಇವತ್ ಫ್ರೀ ಅದಿಲ್ಲ, ಹೋಗುನ ಬಾ.
ಹಾ,
ಬರ್ರಿ. ಅದನ್ನ ಎಬ್ಬಿಸ್ಕೊಂಡು ಬರ್ತೀನಿ.
ಬಿಡ್ತೀನಿ ನಾವು ಕೆಳಗ.
ಟ್ರ. ನಡಿ ನಡಿ, ನಿಮ್ಮ ಅವನ ಕಡೆ ಹೋಗು, ನಿಮ್ಮ ಅವನ ಕಡೆ ಬಾ, ಜಲ್ದಿ ಬಾ, ಹೋಗುನ್ ನಾವು. ಲಕ್ಷ್ಮಿ ಬಾ ಇಲ್ಲಿ.
ಹ್ಮ್
ನೋಡ, ನಾನು ನಿನಗಂಕರ ಪೂರಾ ಇಷ್ಟ ಪಡಾತೀನಿ.
ಹ್ಮ್
ಎಷ್ಟೋ ಆಗ್ಲಿ ಎಷ್ಟೋ ಕಷ್ಟ ಬರ್ಲಿ, ನಾನ್ ಹಿಂಗ ಮಾಡ್ತೀನಂತೆ.
ಹಾ, ಏನು?
ಏ ಪ್ರೀತಿ, ಆಗಲಿಂದ ಹೇಳಾಕತ್ತೀನಿ ಇಲ್ಲಿ ನಿನಗ.
ನಂಗ ಅರ್ಥ ಆಗುದಿಲ್ಲ ಜಲ್ದಿ, ನೀ ಚಂದ ಹೇಳು.
ಏ ಮತ್ತ ಕಾಲೇಜ್ಗೆ ಎದಕ್ ಹೋಕ್ಕಿ?
ಕಲ್ಯಾಕ್ ಹೋಗ್ತೀನಿ, ಅಲ್ಲೇನ್ ಪ್ರೀತಿ ಬಗ್ಗೆ ಹೇಳ್ಕೊಡ್ತಾರೇನ?
ಅದ್ ಹೋಗ್ಲಿ ಬಿಡ, ನೀ ನಿಮ್ಮ ಮಾವನ ಮದ್ವೆ ಆಗ್ತೀಯ, ನನ್ ಮದ್ವೆ ಆಗ್ತೀಯ?
ಅಂದ್ರ ನಮ್ಮ ಅಪ್ಪ ಹೇಳ ನಮ್ಮ ಅವ್ಗ ಕೊಟ್ ಮದ್ವೆ ಮಾಡ್ತೀನಂತ, ಆದ್ರೆ ನಾ ಮಾತ್ರ ನಿಂಗ ಪ್ರೀತಿ ಮಾಡ್ತೇನೆ.
ನಂಗ ಪ್ರೀತಿ ಮಾಡ್ತಿ?
ಹ್ಮ್
ಯವ್ವಾ, ಬಾ ಬಾ ಹೋಗು ಬಾ.
ಹ್ಮ್
ನಂದ್ ಎಷ್ಟಾ ನಶೀಬ.
ಹ್ಮ್
ಓಹೋ,
ಹುಡುಗ, ನಿಂಗ್ ಹಿಂದಿ ಮಾತಾಡಕ್ ಬರ್ತೈತಿ?
ಹೇಳ ಹುಡುಗಿ. ಏ ಮಸ್ತ್ ಬರ್ತೈತಿ, ನಾ ದುಬೈದಾಗಿದ್ದೆ.
ಹೌದಾ? ಮತ್ ಮಾತಾಡಲ್ಲ ನನ್ ಜೊತೆನು.
ಆ ತಿರಿ ಮಾಕಿ,
ಏನ?
ತಿರಿ ಮಾಕಿ,
ಆ, ಏನಂದಿ?
ತಿರಿ ಮಾಕಿ ಪ್ಯಾರ್ಕಿ ಬೈಟಿ.
ನಮ್ಮ ಅವ್ವಗ ಬೈತಿ ನೀನ್?
ಏ ಇಲ್ಲ,
ನಾ ಲವ್ ಮಾಡದಿದ್ಕ ನಮ್ಮ ಅವ್ವಗ ಬೈ ತೋರಿಸ್ತೇನ್ ನೀನ?
ಏ ಇಲ್ಲ, ಅಂದ್ರ ನಿಮ್ಮ ಅವ್ವ ಭಯತಿಲ್ಲನ.
ಹಿಂದಿ ಮಾತಾಡಂದ್ರ ಮತ್ತ?
ತಿರಿ ಮಾಕಿ ಪ್ಯಾರ್ಕಿ ಬೇಟಿ ಅಂದ್ರ ನಿಮ್ಮ ಅವ್ವನ ಪ್ರೀತಿ ಮಗಳ ಅಂದೇನ.
ಹಾ, ಹಂಗ್ಯಾಕಂತೀಯೋ ನೀ? ಬ್ಯಾರೆ ಏನ್ರ ಹೇಳ್ಬೇಕಾಯ್ತ್. ನಮ್ಮ ಅವ್ವಗ ಎದಕ್ ಬರ್ತೀನಿ? ನಮ್ಮ ಅವ್ವಗ ಎದಕ್ ಬರ್ತೀಯೋ?
ಏ ನೀ ನಾ ಹೇಳು ಮಟ್ಟ ಯವ್ವ, ಏ ತಪ್ಪಾತ ತಪ್ಪಾತ್ ಬಾ, ತಪ್ಪಾತ
ನಮ್ಮ ಅವ್ವಗ ಎದಕ್ ಬರ್ತೀನಿ? ಆ ನೋಡ್, ನನ್ಗ ಏನ್ರ ಅಂದೆ ಅಂದ್ರ ಕಿವಿ ಮುರ್ದ ಕೈಯಾಗ ಕೊಟ್ಟ ಬೋಕ ತೆಗಿತೇನೆ.
ಬ್ಯಾಡ ಬಾ. ಈಗ ನಾಲ್ಕು ಬೋಕು ಬಿದ್ದಾವ ಕಿವ್ಯಾಗ. ನಾ ಇರುವುದು ನಿನಗಾಗಿ, ಕಣ್ಣೀರೇಕೆ ಏ ನೀನೇ ಮಾವ.
ಪ್ರೀತಿಯ ಪರಿವಾಳ ಹರಿಸದ್ ಕೈ ಶನಿವಾರ ಇವತ್ತ ಶನಿವಾರ ಹೆಂಗೋ ಇವತ್ತ ಹುಲ್ ಹಾಕಿನಿ ಎಲ್ಲಾ ಮುಗಿತ. ಪವರ್ ಮಾವನ್ ಪವರ್ ಏನಂತ ಶನಿವಾರ ತಿಳ್ಸಂದಾಳ. ಚಡ್ಡ ರುಚಿ ಇದ್ದಲ್ಲ, ಸಣ್ಣ ರುಚಿ ಅಂತಲ್ಲ, ರಗ್ಗ ರುಚಿ ಅಂತಲ್ಲ. ಪವರ್ ಪವರ್ ಇವತ್ತ ಚಡ್ಡ ಹರಿತೈತಿ ಇವತ್ತ ನೋಡು ಅಂತ ಬೇಕಾರ ನೀ. ಶನಿವಾರ ಸಾಲಿ ಮಧ್ಯಾಹ್ನ 2 ಗಂಟೆ ಆತು, ಹೊಂಟ್ ಬಿಟ್ಟದೆ ನಾನು. ವ್ಯವಸ್ಥೆ ಸುದ್ದ ಐತಿ ಇವತ್ತ ಮನ್ಯಾಗ.
ಯವ್ವ ಎಲ್ಲವ್ವ, ನಮ್ಮ ಮಾಮ ಅನ್ಕಿರ್ ನನಗ್ ನೋಡಿಲ್ಲ. ಹಂಗಾದ್ರ ಮೂರನೇ ವ್ಯಕ್ತಿಗೂ ಮೀಟ್ ಆಗಿ ಜಲ್ದಿ ಒಂದ್ ಜೊತೆ ಮಾತಾಡಿ ಒಂಚೂರ್ ಮಾಡಿ ಆಮೇಲೆ ಮನಿಗ್ ಹೋಗಿ ನಮ್ಮ ಮಾಮಾಗ್ ಸಮಾಧಾನ ಮಾಡ್ಬಿಡ್ತೀನಿ. ಹೋಗ್ ಮೀಟ್ ಆಗ್ ಬರ್ತೀನಿ.
ಹೂವಾರ ಹಚ್ಚಿದ್ವಿ, ಸರಿಯಾಗಿ ಹೂವ ಅವಲ್ದು, ಒಣಗಾಕತ್ತಾವು. ಯಾತನ ಹಾಕ್ಬೇಕು ಅನ್ನೋದ ಲೆಕ್ಕ ಅರಿವಲ್ದು. ಗೊಬ್ಬರ ಎದನ್ನ ಹಾಕ್ಬೇಕು ಇದಕ್ಕ?
ಏನಪ್ಪಾ ಇವತ್ತ ವಡಿ ಮಾಡಿದ್ರು ಮನ್ಯಾಗ ಬದ್ಲಂಗ, ಅದ್ರ ಸಿಕ್ಕಂಗ ಖಾರ ಹಾಕ್ಬಿಟ್ಟಾರು, ಒಟ್ಟರ ಕೆಟ್ಟ ಬಿಟ್ಟೈತಿ. ಪುಣ್ಯಕ್ಕೆ ಇವತ್ತು ಕಾಲೇಜ್ ಸೂಟೈತಿ, ಇಲ್ಲ ಅಂದ್ರ ಕಾಲೇಜಿನ್ಯಾಗ ಎಲ್ಲ ಶಿವಾಯನ್ಮ.
ಏ ಯಾವಲೇ, ಏ ಎಲ್ಲಾಕತ್ತಿ ಇಲ್ಲಿ?
ಏ ಇಲ್ಲ ಅಂಕಲ್, ಇಲ್ಲ ಇಲ್ಲ ಇಲ್ಲ
ಮುಕ್ಕಳಿ ಆಗಲ್ ಬಂದ ಮಗನ ನಿನಗ? ಮಪ್ಪನ ಹೊಲ ಮಾಡಿದನ? ಹೇಳಿ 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 ಮಗನ, ಹೇಳಿ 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 ಮಗನ, ಹೇಳಿ.
ಇಲ್ಲ ಇಲ್ಲ ಕಾಕ, ಇಲ್ಲ. ಒಂದೆರಡು ಹೂ ಹರ್ಕೊಳಕ್ ಬಂದಿನಿ ಹೂವ.
ಮುಕ್ಕಳಿ ಆಗಲ್ ಬಂದ ಮಪ್ಪನ ಮೇಲೆ ಮಾಡಿ ಮಗನ, ನಡಿ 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 ಮಗನ. ಹೇಳಾಕ್ ಬಂದ ಮಗ ಇಲ್ಲಿ. ನಡಿ ನಡಿ
ಇಲ್ಲ ಕಾಕ, ಒಂದೆರಡು ನಾನು ಹುಡುಗಿ ಹೂ ಹರ್ಕೊಂಬರಾಕ್ ಬಂದಿನಿ ಕಾಕ, ಹೊಡಿಬೇಡ.
ಹುಡುಗಿ ನತ್ ಹುಡುಗ ಮಗನ, ನಡಿ ಮಗನ, ನಡಿ ನಡಿ ಮಗನ, ನಡಿ ನಡಿ ಮಗನ.
ಇಲ್ಲ ಕಾಕ.
ಯಪ್ಪ, ಮೂರ್ ಮೂರ್ ಮಂದಿಗ್ ಮೇಂಟೈನ್ ಮಾಡು ಕಷ್ಟ ಯಪ್ಪ, ಗೊತ್ತಾಗ್ಲಾರ್ದಂಗ ಆಗೈತ. ಮೂರ್ ಹರಿದ ಆರ್ ಆಕೇತ್ ಹಂಗ್ ಮಾಡೋ ಮಟ.
<laughs>
ಏ ಹಿಂಗ್ಯಾಕ್ ಓಡ್ ಬಂದ್ಯೋ ನೀನ?
ಅಲ್ಲೇ ನಾನು ದಾರ್ಯಾ ಬರತ್ತೀನಿ, ಒಂದ್ ಹೊಲದಾಗತ್ತಲ್ಲ ಹೂವಿನ ತೋಟ ಹಚ್ಚಿದ್ರು ನೋಡಿ ಕಾಸು ನನಗ ಹರ್ಕೊಂಡ್ ಬರೋಂಗ ಅನಸ್ತಿ.
ಹಾ ಹಾ, ಹರ್ಕೊಂಡ್ ಬಂದಿಲ್ಲ, ಎಲ್ಲೈತಿ ಹೂವ?
ಎಲ್ಲಿ ಹರ್ಕೊಂಡ್ ಬರ್ಲಿ ಹೋಗ ನೀನು ಹುಚ್ಚಿ.
ಯಾಕೋ?
ಅಲ್ಲಿ ಇದ್ದ ಕಾಕ ಇದ್ದನ್ ಮುಗುಳ ಮ್ಯಾಗ ಎರಡು ಗಾಜು ಕೊಡಾನ ಕೊಟ್ಬಿಟ್ಟ.
ಅಯ್ಯೋ ಬಾಳ್ ನೋವಾಗೈತೇನ?
ಏನ ಬಂದಿದ್ದೆ ಹೆಚ್ಚಿದ್ನ ಕಟ್ಟಕಾಕ್ ನಿಂತಿದ್ ನಾನು.
ನೆಗ್ಗೆತನ ನೋಡಲ್ಲ.
ಇಲ್ಲ ಇಲ್ಲ, ಏನಾಗಿಲ್ಲ, ಬದುಕೇನೆ ಚಿಂತೆ ಮಾಡಬೇಡ.
ಚಲೋ ಐತಿಲ್ ಒಟ್ಟದ?
ಚಲೋ ಐತಿ. ಏನಿದೆ?
ಇದ ನಿಂಗಂತ ಗಿಫ್ಟ್ ತಂದಿನ್ ನಾ ಹಾಕೊಳಕ್.
ಅವ್ವ ಎಟ್ ಕಾಜಿ ಅದ ನನ್ನ ಮ್ಯಾಗ ನೀನು.
ಒಂದ್ ಪಾ ಕೊಡ್ ಮತ್ತ.
ಚೀಕಳಿ ನಂಗೆ ನಾಚಿಕೆ ಬರ್ತೈತಿ.
ನಾ ಈಗ ಹೋಗ್ಲಿ ಬಿಡ. ನಮ್ಮ ಮನಿ ಹಿಂದ ಪಾರ್ಕ್ ಐತಲ್ಲ ದೊಡ್ಡದ, ಹಾ ಬಂದಿದ್ದಲ್ಲ, ಆ ಪಾರ್ಕಿಗೆ ನಾಳೆ ಬಾ ನೀನ.
ಅವ ಬಂದಿದ್ನಲ್ಲ ನಾನು. ಹಾ.
ನಾಳೆ ನಿಂಗೊಂದ್ ವಿಷಯ ಹೇಳೋದೈತಿ.
ಏನದು?
ನಾಳೆ ಹೇಳ್ತೀನಿ.
ಈಗ ಹೇಳು ನಂಗೆ.
ಇಲ್ಲ, ನಾಳೆ ಹೇಳ್ತೀನಿ. ಇವಾಗ ನಮ್ಮ ಮಾಮಾಗ್ ಭೇಟಿ ಆಗ್ಬೇಕ್ ನಾನ. ಇವಾಗ ಬಾಯ್ ಬಾಯ್. ಹಾ, ನಮ್ ಮುದ್ದಿನ ಮಾವ ಬಂದಿರ್ತಾನ, ಬಂದ್ ಎಷ್ಟೊತ್ತಾತ ಹಿಂದಿನ ಬಾಗ್ಲಿಂದ ಹೊಂಟಿನಿ.
ಬಾಯ್ ಬಾಯ್.
ಏನ್ರ ಹೇಳಿ ಸಮಾಧಾನ ಮಾಡ್ಬೇಕ್ ಮೊದ್ಲ. ಯಪ್ಪ, ಎರಡ್ ಚುಮ್ಮ ಕೊಟ್ಟೆ ಅಂದ್ರ ಸಾಕ್, ಸಮಾಧಾನ ಆಗ್ಬಿಡ್ತಾನ. ಆ ಏ ಮಾವ, ಮಾವ.
ಈಗ ಬಂದ ರಾಣಿ?
ಹಾ,
ಅಯ್ಯ ನಿನ್ನ ಸಂಬಂಧ ಎಷ್ಟೊತ್ತಾತ ದಾರಿ ಕಾಯತ್ ನಾನ.
ಕಾಲೇಜ್ ಲೇಟ್ ಆತ್ ಮಾವ ಇವತ್ತ, ಅದಕ್ಕ ಲೇಟ್ ಆಗ.
ಇರ್ಲಿ ಬಾ ಸಂಭಾಸು ರಾಣಿ ಬಾ.
ನಾ ಫ್ರೆಶ್ ಆಗಿ ಬರ್ತೀನಿ ಮಾವ, ನೀ ಕದ ಹಾಕ್ ಬಾ.
ಇಲ್ಲೇ ದೋಸ್ತ, ಅಲ್ಲಿ ಇಂತ ಅರ್ಬಿ ಹಾಕೊಂಡ್ ಎಲ್ಲಿ ಹೊಂಟಿಲ್ಲ ಮಂಗ್ಯಾನಂತವನೆ?
ಏನಲ್ಲಿ ಹೇಳು? ನಾನು ಹುಡುಗಿ ಮೀಟಾಗ ಹಾಕೊಂಟನ್ನ, ಹುಡುಗಿ ಮೀಟಾಗ ಹಾಕೊಂಟಾನಲ್ಲ ನಿನ್ ಹರ್ದಾನ.
ಅಲ್ಲಿ ನಿನಗೂ ಹುಡುಗಿದಾಳೆ?
ನನಗೇನು ಹುಡುಗಿದೇನು ಸಿಗುಲ್ಲ ತಿಳ್ಕೊಂಬಿಟ್ಟೇನ ಬೈ ಬರ್ ಸಡ್ಸಿಕೆ.
ಅಲ್ಲ ನೋಡಾಕತ್ತೀನಿ, ನಿನಗೂ ಹುಡುಗಿ ಹೆಂಗ್ ಬಿದ್ಲಂತೇಳಿ.
ನನ್ನ ಕೆಡಿ ಗಿಡಿಲೆ ಇವತ್ತ ಮೀಟಾಗ ಹಾಕೊಂಟ ನಿನ್ ಹರ್ದಾಣಿನ.
ಆಗಿದ್ದಾತ್ ಹೋಗ್, ಹಂಗ ಹೋಲಿ ಬಿಡ. ನಿನ್ ಹುಡುಗಿ ಏನ್ ಮಸ್ತ್ ಅದಾಳ?
ಜಬರ್ದಸ್ತ್ ಮಸ್ತ್ ಕಟ್ಟದ.
ಹೌದ?
ಹೋಗಿ ಬರ್ತಾನ ನಿನ್ನ ಹರ್ದಾಣಿನ.
ಅಂದ್ರು ನನ್ ಹುಡುಗಿ ತಳಗ ಇರ್ಬೇಕಾಳ ನಿನ್ ಹುಡುಗಿ.
ನಿನ್ನ ಹುಡುಗಿ ಮ್ಯಾಗ, ನನ್ನ ಹುಡುಗಿ ತಳಗ. ಹೋಗಿ ಬರ್ತಾನ.
ಯಾವಲೇವ ನನ್ಗ ಕನ್ಫ್ಯೂಸ್ ಆಗಿಸಿದ್ನಲ್ಲಿ.
ಹಲೋ ಬೇಬಿ, ಬರಾತಿನ್, ವೇಟ್ ಮಾಡ. ಅಷ್ಟ್ ಅರ್ಜೆಂಟ್ ಐತೆ ನಂಗ್ ನೋಡೋ ಆಸೆ ಆಗೈತೆ ನಿಂಗ. ಆಯ್ತ್ ತಗೋ, ಬಂದೆ ಓಡಿ.
ಅಂತೂ ಇಂತೂ ನನಗೊಂದು ಹುಡುಗಿ ಸೆಟ್ ಆಗ್ಬಿಡ್ತು. ನನ್ ದೋಸ್ತು ಹರ್ದಾಳವ್ರನ್ನ ನಿನಗ್ ಮದುವೆನೂ ಆಗೋಲ್ಲ, ಒಂದ್ ಹುಡುಗಿನೂ ಸಿಗಲ್ಲ ಅಂತ ಅಂತಿದ್ರ. ನನಗೂ ಐತಲ್ಲ ಹುಡುಗಿ ಸೆಟ್ ಆದ್ಲು. ಆ ಹುಡುಗಿ ಕರ್ಕೊಂಡೋಗಿ ಅವ್ರ ಹೊಟ್ಟಿ ತೋರಿಸ್ತಾನ ಹೊಟ್ಟಿ. ಅಂತೂ ಇಂತೂ ದೇವ್ರ thanks thanks.
ನನ್ ಮುದ್ದು ಬಂಗಾರ ಬಂದ್ ವೇಟ್ ಮಾಡತೈತಿ. ಎಷ್ಟ್ ಚಂದ ರೆಡಿ ಆಗ್ಯಾನ ನೋಡ. ಚೊಟ್ಟಾ ಭೀಮ ಗೋಲು ಬಂದೆ, ಎಲ್ಲಿದೀಯೋ? ಓ ಪ್ರಿಯತಮ
ಇಲ್ಲದನಿ ಪ್ರಿಯತಮೇ ಬಾಬಾ, ನನ್ನ ನಿನ್ನ ಜನ್ಮದ ಅನುಬಂಧ ಕೂಡಿತು.
ಪ್ರಿಯತಮ. ಮತ್ತೆ ಕೂತ್ಕೋ.
ಮತ್ತೇನಿಲ್ಲ, ಬೈಟ್ಕೋ.
ಮತ್ತೆ
ಏನು ಇಲ್ಲ.
ಹೇಳೇನಾದ್ರು.
ಏನ್ ಹೇಳೋದು ನೀನು?
ನಾನ್ ನಿಂಗೊಂದ್ ವಿಷಯ ಹೇಳ್ಬೇಕು.
ಹೇಳು.
ಏನಂದ್ರೆ,
ಹಾ, ಅವ್ವ. ನಾನು ನಿಂಗೊಂದು ವಿಷಯ, I love you. ಚೇ ಚೇ ಚೇ.
ಮತ್ತೆ ಇದೇ ಖುಷಿಗ್ ಪಾರ್ಟಿ ಮಾಡಕ್ ಎಲ್ಲಿ ಹೋಗೋಣ?
ಗೋವಾಕ್ ಹೋಗು ನಡಿ.
ಗೋವಾಕ್ ಹೋಗೋಣ?
ಹಾ,
ಅಲ್ಲಿ ಹೋಗಿ ಏನ್ ಮಾಡ್ತಿ ಗೋವಾಕ?
ಅಡ್ಡಾಡಿ ಕಾಸ್ ತಿರುಗಾಡಿ ಕಾಸ್ ಅಡ್ಡ ಅಡ್ಡ ಬಿಡು.
ಅಯ್ಯಯ್ಯೋ,
ಯಾಕೆ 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 ಯಾಕೇನು
ಏ ಮಂಗ್ಯಾನ್ ಮಗ, ಬಾಯಿ ಮುಚ್ಕೊಂಡ್ ಕುಂದ್ರು,
ಯಾಕೆ ಬೇಬಿ ಟೈಮ್
ಸುಮ್ನ ಕುಂದ್ರು ಚಶ್ಮೆ.
ಗಾಳಿ ಬಂದ ನೆಲಕ್ ಬಿಟ್ಟಂಗ್ ಮಾಡತ್ತಿಲ್ಲ.
ಮಂಗ್ಯಾನಂತವ ನಮ್ ದೋಸ್ತ್ ಅಲ್ಲ, ನಮ್ ದೋಸ್ತನ್ ತಂಗಿನ ಮತ್ತಾಕಿ ನನ್ ಹುಡುಗಿನ ಆಕಿ. ಹೌದ, ಮತ್ತೆ ಇದ ಹುಡುಗಿ ಕಾಳ ಹಾಕಿ ನನ್ ಮಂಗ್ಯಾನ್ ಮಗ ಅಲ್ಲ ಮಂಗ್ಯಾನಂತವನ.
ಏನೇನ್ ಹೇಳ್ದ ನೀವು ಎಲ್ಲಿದ್ರು ಬಿಡುದಿಲ್ಲ ಇಲ್ಲ ನೀ.
ಅಲ್ಲೇ ನೀ ಎಲ್ಲಿದ್ರು ಬಿಡುದಿಲ್ಲ ನಾತಿ.
ಹಾ, ನನ್ ಲವ್ವರ್, ನನ್ನ ಬೇಬಿ, ನನ್ನ ಬೇಬಿ ಯಪ್ಪಿ, ನನ್ ಗೆಳೆಯ ಬಂದ ನಮ್ಗಟ್ ಮಕ ತೋರ್ಸ.
ಇವ್ರ ಯಾರ? ಏ ತಬಲಿಲ್ಲ. ಓಯ್ ಓಯ್
ನನ್ ಲವ್ವರ್ ಚಂದ ಅದಾಳ.
ಏ ಮಂಗ್ಯಾನಂತವನ ನನ್ ಲವರ್ಲಿ ಆಕಿ.
ನನ್ನ ಲವ್ವರ್ ಲೈಕ್
ಏ ನನ್ ಲವರ್ಲಿ ಹಲ್ಕಟ್ಟೆ.
ಅಂದವರಕ್ಕೆ
ಏ ಹಲ್ಕಟ್ಟೆ ನನ್ ಲವರ್ಲಿ ಆಕಿ.
ನೋಡ ಏನ? ಏ ಅಲ್ಲ, ನೀ ಯಾರಿಗ ಲವ್ ಮಾಡತ್ತಿ ಹೇಳ.
ಏ ಬೇಬಿ, ನಿನ್ನ ಸಲ ನಾ ಬಡಿಸನ್ನಿ.
ಏ ನಿನ್ ಸಂಬಂಧ ನಾನು ಬಡ್ಸ್ಕೊಂಡೆ, ನಿನ್ಗೆ ಯಾರು ಲವ್ ಮಾಡತ್ತಾರ ಅದನ್ನ ಹೇಳ.
ಬೇಬಿ.
ಯಾರ್ ನೀವ?
ಏನ್ ಲೇಕ್ಯ?
ಏ ದೋಸ್ತ, ಯಾವಲ್ಲ ನೀನ್? ನಿನ್ ಸಂಬಂಧ ನನಗ ಯಾರ ಅನ್ನತ್ತಾರ ಪಾಪ ನನ್ ಹುಡುಗಿ.
ನನ್ನ ಹುಡುಗಕ್ಯ.
ಏ ನೀ ಯಾರ ಹುಡುಗಿ ಹೇಳ.
ಯಪ್ಪ, ಯಾರ ಹುಡುಗಿನೂ ಅಲ್ಲ.
ಹ ಹ ಹೇಳ.
ಯಾಕ ಹೇಳ?
ಏ ನನ್ ಮದ್ವೆ ಆಗ
ನನ್ ಲವ್ ಮಾಡು ಒಂದ ಸಲ ಮಾಡು.
ಯಾರು ಮರ ನನ್ನ ಸಸಿ ಕುಡ್ಕುಂತಾರ ಭಾಡ್ಯಾಗಳು ಇವ್ರು.
ಏನ್ ಒಂದ ಸುತ್ತ ಸುತ್ತ ಮಾಡ್ಬೇಕು ಮಂಗೇನಂತವನ.
I love you.
ಹಾ
I love you too.
ಏ ನೀ ಸುಮ್ಮನೆ ಕೊಂಡ್ರಿ.
ಓ ಬಾಡ್ಯಾ,
ಏ ಯಾವಲೇ ನೀ?
ಏ ನನ್ ಸಸಿ ಯಾಕೆ?
ಏ ನಿನ್ ಸೊಸೆ ಮ್ಯಾಲ್ ಮೇಲೆ ಅರ್ಚಿಕೆ.
ಏ ಮುಸುಡಿಕೆ ಕುಂದ್ರ ತಳಗ.
ಏ ಯಾವ
ನಿಮ್ಮ ಎರ್ದಾಳಿ ಮನೆ ಇಬ್ಬರು ಕೂಡಿ ಬಾರ ಕಾಯ್ಸ ನಾವ್ ಲವ್ ಮಾಡೈತಲ್ಲ.
ಲವ್ ಮಾಡಂತೀರಿ ನನ್ ಸಸಿ ಕೂಡ?
ಹ್ಮ್.
ಹಾ ನೀ ಯಾರ?
ನನ್ನ ಪ್ರೀತಿ ಮಾಡಿ.
ಯಾರೋ ಯಾರೋ.
ಯಪ್ಪ, ನನ್ನ ಸಸಿ ಯಾರು ಗಳಿಸ್ಯಾರ ಇವ್ರ?
ನನ್ನ ಬೆನ್ನಾಗ ಕೈ ಕೊಟ್ಟದ.
ನಿನ್ ಸಂಬಂಧ ನಾನು ಲವ್ ಹೋತ ಮಲ್ಕಟ್ಟೆ. ಏ ನಡಿ.
ಪಾ ನನ್ನ ಸಸಿಲೆ ಯಾಕೆ?
3 ವರ್ಷದಿಂದ ಲವ್ ಮಾಡತ್ತಿದ್ದೆ, ನಿನ್ ಸೊಸೆ ಯಾವಾಗಿಂದ? ನಡಿ.
ಏ ಸಾಲ ನಾನು ನೋಡಂತ ಅಂಗನವಾಡಿಯಿಂದ ಕಾಯಂತಕಿನ.
ಯಾರೋ ಯಾರೋ. ಹಾಯ್ ಫ್ರೆಂಡ್ಸ್, ನಮ್ದು ಇದು ವಿಡಿಯೋ ನಿಮ್ಗೆ ಯಾವ ತರ ಅನ್ಸೈತಿ ಕಮೆಂಟ್ ಮಾಡಿ ತಿಳಿಸಿ. ನೀವ್ ಹೇಳ್ರಿ.
ಹಂಗೆ ನಿಮ್ ಫ್ರೆಂಡ್ಸ್ಗೂ ಫ್ಯಾಮಿಲಿಗೂ ಎಲ್ಲರಿಗೂ ಶೇರ್ ಮಾಡ್ರಿ.
ಲೈಕ್ ಮಾಡಿ.
ಟಣ್ ಅಂತ ಗಂಟೆ ಹೊಡ್ರಿ ಒಮ್ಮೆ.
ಹಾಯ್ ಫ್ರೆಂಡ್ಸ್, ಇನ್ನೊಂದ್ ಏನಪ್ಪಾ ಮಾತಂದ್ರೆ ನಂದು 5000 ಸಬ್ಸ್ಕ್ರೈಬರ್ ಕಂಪ್ಲೀಟ್ ಆದವು ನಿಮ್ಮ ಆಶೀರ್ವಾದದಿಂದ. ಇದೇ ತರ ನಮ್ಗೆ ಮುಂದೆ ಸಪೋರ್ಟ್ ಮಾಡ್ರಿ, ಇದೇ ತರ ನಮ್ಗೆ ಫಾಲೋ ಆಗ್ರಿ. ನಾವು ನಿಮ್ಗೆ ಚಲೋ ಚಲೋ ಕಂಟೆಂಟ್ ಹಾಕ್ತಿರ್ತೇವಂತೆ.
ಎಲ್ಲಾ ತರದಿಂದ ಸಪೋರ್ಟ್ ಮಾಡ್ರಿ ಎಲ್ಲಾರು.
ಯಾವ್ಯಾವ ವಿಡಿಯೋ ಮಾಡ್ಬೇಕು ಕಮೆಂಟ್ ಅಲ್ಲಿ ತಿಳಿಸ್ರಿ.
ಹಾ, ಇನ್ನೊಂದ್ ಮೇನ್ ಪಾಯಿಂಟ್.
ಏ ವಿಡಿಯೋ ಮಾಡಕೊಂಡ್ರೆ ಕಮೆಂಟ್ನಾಗ ತಿಳಿಸ್ರಿ, ಬಡವ್ರ ಮಂದಿಗೆ ಲೈಕ್ ಕೊಡ್ರಿ.
ಹಾ, ಓಕೆ, ಬರಪ್ಪ.
ಬಾಯ್.